ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿ ಕುಂಭರಾಶಿಯ ಅಕ್ಟೋಬರ್ ತಿಂಗಳ ಈ ಮಾಸ ಭವಿಷ್ಯ ಅನ್ನುವಂಥದ್ದು ಹೇಗಿದೆ ಅನ್ನೋದು ಸಂಪೂರ್ಣವಾಗಿ ವೀಕ್ಷಿಸೋಣ. ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಕುಂಭರಾಶಿಯವರು ಯಾರೆಲ್ಲ ಇದ್ದಾರೆ ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ತಿಂಗಳು ಅಕ್ಟೋಬರ್ ತಿಂಗಳಲ್ಲಿ ಹದಿನೆಂಟನೇ ತಾರೀಕಿನವರೆಗೂ ಗುರು ತುಂಬ ಸ್ಟ್ರಾಂಗಾನೇ ಇರ್ತಾರೆ. ಕಳೆದ ಸುಮಾರು ತಿಂಗಳಿನಿಂದ ಈ ಗುರುಬಲ ಅನ್ನೋದು ಇದೆ. ಗುರುಬಲ ಇದೆ ಅಂತ ಹೇಳಿ ಈ ಕುಂಭರಾಶಿಯವರು ಎಲ್ಲರಿಗೂ ಗೊತ್ತೇ ಇದೆ. ಆದರೆ ಈಗ ಈ ಹದಿನೆಂಟನೇ ತಾರೀಕು ಗುರು ಒಂದು ಸ್ಥಾನ ಮುಂದಕ್ಕೆ ಹೋಗಿ ಸುಮಾರು ನಲವತ್ತೆಂಟು ದಿನಗಳ ಕಾಲ ಡಿಸೆಂಬರ್ ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಗುರುಬಲ ಇರೋದೇ ಇಲ್ಲ. ಇದೊಂದು ಬೇಸರದ ಈ ವಿಷಯನೇ, ಸಂಗತಿನೇ. ನಾವು ಅದನ್ನು ಖಂಡಿತ ಈ ರಿಸೀವ್ ಮಾಡಿಕೊಳ್ಳೇಬೇಕಾಗುತ್ತೆ. ಈ ಕುಂಭರಾಶಿಗೆ ದ್ವಿತೀಯಾಧಿಪತಿ ಹಾಗೂ ಲಾಭಾಧಿಪತಿ ಅಂದರೆ ಲಾಭಗಳನ್ನು ಕೊಡುವಂತಹವರು ಯಾರು? ಸ್ಥಾನಕ್ಕೆ ಅಂದರೆ ಲಾಭಸ್ಥಾನಕ್ಕೆ ಅಧಿಪತಿ ಬಂದು ಗುರು. ಈ ಲಾಭಗಳು ನಿಮಗೆ ಕಡಿಮೆ ಆಗುತ್ತೆ ಅಕ್ಟೋಬರ್ ಹದಿನೆಂಟರ ನಂತರ. ಏನೇ ಕೆಲಸ ಮಾಡಬೇಕಾದ್ರೂ ಈ ಅಕ್ಟೋಬರ್ ಹದಿನೆಂಟರ ಒಳಗೆ ಮಾಡಿಕೊಳ್ಬೇಕಾಗುತ್ತೆ. ಅಂದರೆ ನೀವು ಪ್ಲಾನ್ ಮಾಡಿ, ಅದು ತುಂಬಾ ಇಂಪಾರ್ಟೆಂಟ್ ನಿಮಗೆ. ಅಕ್ಟೋಬರ್ ಹದಿನೆಂಟರ ಒಳಗಡೆ ಒಂದು ಡಿಸಿಷನ್ ಅನ್ನೋದು ತಗೊಳ್ಳಿ. ಒಂದು ಕೆಲಸ ಅಂದರೆ ನೀವು ಚೇಂಜ್ ಮಾಡೋದು ಅಥವಾ ಈ ಮನೆ ಚೇಂಜ್ ಮಾಡೋದು ಅಥವಾ ಈ ಏನೋ ಒಂದು ವೆಹಿಕಲ್ಸ್ ತಗೊಳ್ಳೋದು ಏನೋ ಒಂದಿರುತ್ತಲ್ವ, ಹಾಗಾಗಿ ಅದನ್ನು ನೀವು ಆದಷ್ಟು ಬೇಗನೆ ಈ ಹದಿನೆಂಟರಿಂದ ನಲವತ್ತೆಂಟು ದಿನಗಳು ತಟಸ್ಥವಾಗಿ ಇರುತ್ತೆ. ಯಾವುದೇ ಕೆಲಸಕ್ಕೂ ಕೈ ಹಾಕಕ್ಕೆ ಹೋಗಬಾರ್ದು. ಮತ್ತು ಇಂಪಾರ್ಟೆಂಟ್ ವಿಷಯ ಎರಡನೆಯದು ಅಂದರೆ ಈ ಕುಟುಂಬ ಸ್ಥಾನಕ್ಕೆ ಅಂದರೆ ಧನಸ್ಥಾನಕ್ಕೆ ಅಧಿಪತಿ ಬಂದು ಗುರು. ಇಲ್ಲೂ ಕೂಡ ತಟಸ್ಥವಾಗಿರ್ತಾರೆ. ಕುಟುಂಬ ಅಂದರೆ ನಾರ್ಮಲ್ ಆಗಿ ಹೋಗ್ತಾ ಇರುತ್ತೆ. ಹಣ ಬರುವಿಕೆಯ ವಿಚಾರದಲ್ಲಿ ಸ್ವಲ್ಪ ನಿಮಗೆ ನಿಧಾನ ಆಗಬಹುದು. ಲಾಭ ಇಲ್ಲ, ನಷ್ಟನೂ ಇಲ್ಲ ಅನ್ನೋ ಥರ ಇಲ್ಲಿ ನ್ಯೂಟ್ರಲ್ ಅನ್ನೋದು ಆಗುತ್ತೆ. ಹದಿನೆಂಟನೇ ತಾರೀಕು ಅಕ್ಟೋಬರ್ ತಿಂಗಳ ನಂತರ ಅದಾದ ಮೇಲೆ ನಿಮಗೆ ಸುಮಾರು ಅಂದರೆ ಮಾತು, ಸುಮಾರು ಜನ ನಿಮ್ಮ ಮಾತು ಕೇಳ್ತಾ ಹೋಗ್ತಾರೆ. ದಿಢೀರಂತ ಸ್ವಲ್ಪ ನಿಮ್ಮ ಮಾತಿಗೆ ವ್ಯಾಲ್ಯೂ ಅನ್ನೋದು ಕಡಿಮೆ ಆಗೋದಕ್ಕೆಲ್ಲ ಆಗುತ್ತೆ. ಹಾಗಾದರೆ ಗುರು ಶಾಂತಿ ಮಾಡಬೇಕಾ ಅಂತ ನೀವು ಕೇಳಬಹುದು. ಖಂಡಿತ ಬೇಡ, ಯಾವುದೇ ಗುರು ಶಾಂತಿಯ ಅವಶ್ಯಕತೆ ಕೂಡ ಇಲ್ಲ ಖಂಡಿತವಾಗ್ಲೂ.
ಈ ಗುರು ಧ್ಯಾನ, ಗುರು ಸ್ತೋತ್ರವನ್ನು ಕೇಳೋದನ್ನು ಪ್ರಾರಂಭ ಮಾಡಿ ಸಾಕು. ಅಕ್ಟೋಬರ್ ಹದಿನೆಂಟನೇ ತಾರೀಕು ಅಂದರೆ ನೀವು ಈ ಶನಿ ಪ್ರಭಾವ ಅಂತೂ ಅಂತ್ಯ ಶನಿ ನಡೀತಾ ಇದೆ, ನಿಮಗೆ ಇದು ಗೊತ್ತಿರೋದೆ. ಅಂತ್ಯ ಶನಿ ಬಿಟ್ಟು ಹೋಗಬೇಕಾದ್ರೆ ಕೊಟ್ಟು ಹೋಗ್ತಾರೆ. ಹಾಗಾಗಿ ಶನಿ ಪ್ರಭಾವ ನಿಮಗೆ ಹೆಚ್ಚು ಆಗಲಿಕ್ಕಿಲ್ಲ. ಆದರೂ ಕೂಡ ಇಲ್ಲಿ ಪ್ರತಿ ತಿಂಗಳು ಒಮ್ಮೆ ನೀವು ತೈಲಾಭಿಷೇಕನ ಶಿವನ ದೇವಸ್ಥಾನದಲ್ಲೋ ಅಥವಾ ಈ ಶನಿ ಭಗವಾನರ ದೇವಸ್ಥಾನದಲ್ಲಿ ಮಾಡಿಸಿ, ಈ ಬಹಳನೇ ಒಳ್ಳೆಯದು. ಈ ತಿಂಗಳು ನಿಮಗೆ ದೊಡ್ಡ ಬದಲಾವಣೆ. ಒಂದು ಗುರು ಹದಿನೆಂಟನೇ ತಾರೀಕು ಅಕ್ಟೋಬರ್ ಬಿಟ್ಟರೆ ಎರಡನೇ ತಾರೀಕು ಬುಧ, ವಿಶೇಷವಾಗಿ ಎರಡನೇ ತಾರೀಕು ಬುಧ ನಿಮಗೆ ಭಾಗ್ಯಸ್ಥಾನಕ್ಕೆ ಬರೋದು. ಅಲ್ಲಿಂದ ನಿಮಗೆ ಈ ಭಾಗ್ಯಸ್ಥಾನದ ಫಲಗಳನ್ನೇ ಗುರು ಕೊಡ್ತಾ ಬಂದರೂ ಕೂಡ ಒಂಬತ್ತನೇ ತಾರೀಕು ಶುಕ್ರ ಎಂಟನೇ ಮನೆಗೆ ಬರ್ತಾರೆ. ಅಲ್ಲಿ ಒಂದು ಸಮಸ್ಯೆ ಅನ್ನೋದು ಆಗುತ್ತೆ. ಶುಕ್ರ ಬಂದು ನೀಚ ಸ್ಥಾನಕ್ಕೆ ಬರೋದು. ಇಲ್ಲಿ ಏನಪ್ಪ ಅಂದರೆ ಗುರು ವಿಶೇಷವಾಗಿ ಬುಧನ ಮನೆಯಲ್ಲಿ, ಶುಕ್ರನ ಮನೆಯಲ್ಲಿ ಬುಧ ಬಂದು ಇಲ್ಲಿ ಪರಿವರ್ತನೆಯಾಗಿ ಭಾಗ್ಯಾಧಿಪತಿ, ಭಾಗ್ಯಸ್ಥಾನದಲ್ಲಿ ಅಷ್ಟಮಾಧಿಪತಿ, ಅಷ್ಟಮ ಸ್ಥಾನದಲ್ಲಿ ಬಂದು ಶುಕ್ರ ಮತ್ತು ಈ ಬುಧ ಇಬ್ಬರೂ ಕೂಡ ಪಾಸಿಟಿವ್ ಆಗಿ ಆಗ್ತಾರೆ. ಇಲ್ಲಿ ಪರಿವರ್ತನಾ ಯೋಗ ಅಂತ ನಾವು ಹೇಳಬಹುದು. ಈ ಒಂದು ಪರಿವರ್ತನಾ ಯೋಗದ ಮುಖಾಂತರ ನಿಮಗೆ ಏನಾಗುತ್ತೆ ಬಂದು ಅಂದರೆ ಈ ಸುಖ ಆಕ್ಟಿವೇಟ್ ಆಗುತ್ತೆ. ಒಂಬತ್ತನೇ ತಾರೀಕು ಅಕ್ಟೋಬರ್ನಿಂದ ನಿಮಗೆ ಸುಖ ವೃದ್ಧಿ ಪ್ರಾರಂಭ ಆಗುತ್ತೆ, ಸುಖ ಜಾಸ್ತಿ ಸಿಗುತ್ತೆ. ಎರಡನೆಯದು ಈ ಮಾತೃಸ್ಥಾನ, ಬಲಿಷ್ಠವಾಗಿ ತಾಯಿಯ ಆಶೀರ್ವಾದ, ತಾಯಿ ಆಸ್ತಿ ಬರುವಂಥದ್ದು ಅಂದರೆ ತಾಯಿಯಿಂದ ಸಪೋರ್ಟ್ ಅನ್ನೋದು ನಿಮಗೆ ಸಿಗುತ್ತೆ. ಜೊತೆಗೆ ಭಾಗ್ಯಗಳು, ವಿವಾಹ, ಸಂತಾನ ಇತ್ಯಾದಿ ಭಾಗ್ಯಗಳನ್ನು ಅಪೇಕ್ಷೆ ಪಡ್ತಾ ಇದ್ದರೆ ಅದೆಲ್ಲ ಕೂಡ ನಿಮಗೆ ಈ ಒಂಬತ್ತನೇ ತಾರೀಕು ಇಲ್ಲಿ ಈ ಮಂತ್ರ ವೃದ್ಧಿ ಆಗುತ್ತೆ. ಅಂದರೆ ಈ ಅಕ್ಟೋಬರಿಂದ ಹದಿನೆಂಟನೇ ತಾರೀಕಿನವರೆಗೆ ಒಟ್ಟು ನಿಮಗೆ ಒಂಬತ್ತು ದಿನಗಳ ಕಾಲ ಅತ್ಯದ್ಭುತವಾದ ಶುಭ ಕಾಲ ಅಂತಲೇ ಹೇಳ್ಬಹುದು. ಈ ಒಂಬತ್ತು ದಿನಗಳು ಇಲ್ಲಿ ನೀವು ಏನಾದರೂ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಿದ್ರೆ, ಈ ರೀತಿ ಮಾಡೋ ಕೆಲಸ ಇದ್ದರೆ ಆ ಟೈಮಲ್ಲಿ ನೀವು ಮುಗಿಸ್ಕೋಬೇಕಾಗುತ್ತೆ. ಮತ್ತು ಅದರಿಂದ ನಿಮಗೆ ಒಳ್ಳೆಯ ಉತ್ತಮವಾದ ಫಲ ಅನ್ನುವಂಥದ್ದು ಖಂಡಿತ ಸಿಗುತ್ತೆ. ಈ ಶುಕ್ರ ಆಯಿತು ಅಂದರೆ ಈ ಗುರು ಆಯಿತು, ಶನಿ ಆಯಿತು, ಇನ್ನು ಬುಧ ಪಂಚಮಾಧಿಪತಿ ಹಾಗೂ ಇಲ್ಲಿ ಅಷ್ಟಮಾಧಿಪತಿ ಅದೃಷ್ಟವನ್ನು ತಂದು ಕೊಡ್ತಾರೆ. ಈ ಪೂರ್ವ ಪುಣ್ಯವನ್ನು ವೃದ್ಧಿ ಮಾಡಿ ಈ ಕೋರ್ಟು ಕಚೇರಿಗಳು ಕೇಸುಗಳು ಇತ್ತಂದರೆ ಅಲ್ಲಿ ಕೂಡ ನಿಮಗೆ ಸಪೋರ್ಟ್ ಅನ್ನೋದು, ಸಕ್ಸಸ್ ಅನ್ನೋದು ಸಿಗುತ್ತೆ, ಡೌಟೇ ಇಲ್ಲ. ಹಾಗಾಗಿ ನಿಮಗೆ ಪಾಸಿಟಿವ್ ಆಗಿ ಇದೆ, ನೆಗೆಟಿವ್ ಅಂತೂ ಖಂಡಿತ ಇಲ್ಲ. ಈ ಒಂದು ಹಂತಕ್ಕೆ ನಿಮಗೆ ಪಾಸಿಟಿವನ್ನು ಕಂಡುಕೊಂಡ್ಕೊತೀರ.
ಮತ್ತು ನೀವು ಇಷ್ಟರೊಳಗೆ ಏನಾದರೂ ಒಂದು ಪರಿಹಾರ ಖಂಡಿತ ಇತ್ತು ಅಂತ ಅಂದರೆ ಇಲ್ಲಿ ರಾಹು ರಾಹು ಸ್ಥಾನದಲ್ಲಿ ಕೇತು ಏಳನೇ ಸ್ಥಾನದಲ್ಲಿ ಇದ್ದಾರೆ. ಹದಿನೆಂಟನೇ ತಾರೀಕು ಅಂದರೆ ಬರುವಂತಹ ಫಲ ತಿಂಗಳು ಏನಪ್ಪ ಅಂದರೆ ಇಲ್ಲಿ ಪ್ರತ್ಯೇಕವಾಗಿ ನಿಮಗೆ ಚಿಂತೆ ಅನ್ನೋದು ಮಾಡೋ ಅವಶ್ಯಕತೆಯೇ ಇಲ್ಲ. ಈ ರವಿ ನಿಮಗೆ ಸಪ್ತಮಾಧಿಪತಿ, ರವಿ ಬಂದು ನೀಚ ಸ್ಥಾನಕ್ಕೆ ಬರೋದು ಇದೊಂದು ನೋಡಿ. ಅಂದರೆ ಏನಪ್ಪ ಈ ಪಾರ್ಟ್ನರ್ಶಿಪ್ ಅನ್ನೋದು, ಒಂದು ಬಿಸ್ನೆಸ್ ಅನ್ನೋದು ಇಲ್ಲಿ ಸ್ವಲ್ಪ ಇಶ್ಯೂ ಆಗುತ್ತೆ. ಈ ಮದುವೆ ವಿಚಾರದಲ್ಲಿ ಸ್ವಲ್ಪ ತಟಸ್ಥ ಅನ್ನೋದು ಆಗುತ್ತೆ. ಇಲ್ಲಿ ಅಕ್ಟೋಬರು ಹದಿನೇಳನೇ ತಾರೀಕಿನಿಂದ ಒಂದು ಕಡೆ ಗುರುಬಲ ಹದಿನೆಂಟಕ್ಕೆ ಹೋಗುತ್ತೆ. ರವಿನೂ ಕೂಡ ಚೆನ್ನಾಗಿರಲ್ಲ. ಹಾಗಾಗಿ ಖಂಡಿತವಾಗ್ಲೂ ಸೂರ್ಯನಿಗೆ ಸಂಬಂಧಪಟ್ಟಂತಹ ಒಂದು ಧ್ಯಾನವನ್ನು ಮಾಡಿ, ಸೂರ್ಯ ನಮಸ್ಕಾರವನ್ನು ಮಾಡುವಂಥದ್ದು ಮತ್ತು ಸೂರ್ಯನ ಸ್ತೋತ್ರಗಳನ್ನು ಕೇಳಿ. ಸಾಧ್ಯವಾದರೆ ಭಾನುವಾರ ನವಗ್ರಹದ ಮಧ್ಯದಲ್ಲಿ ಇರತಕ್ಕಂತಹ ಗ್ರಹ ಸೂರ್ಯಗ್ರಹಕ್ಕೆ ಹೋಗಿ ಪ್ರಾರ್ಥನೆಯನ್ನು ಆದಷ್ಟು ಮಾಡಿ ನಮಸ್ಕಾರ ಮಾಡುವಂಥದ್ದು ಬಹಳನೇ ಇಲ್ಲಿ ಮುಖ್ಯ. ಯಾಕೆ ಅಂದರೆ ಸೂರ್ಯ ನೀಚ ಸ್ಥಾನಕ್ಕೆ ಬಂದರೆ ಬಲ ಅನ್ನುವಂಥದ್ದು ಖಂಡಿತ ಆರೋಗ್ಯದ ಮೇಲೆ ಇರಲ್ಲ. ಹಾಗಾಗಿ ಇಲ್ಲಿ ಉದಾಹರಣೆಗೆ ಒಂದು ಏನೋ ಒಂದು ಪಿತ್ತ ಕಫ ಈ ರೀತಿ ಇಂಬ್ಯಾಲೆನ್ಸ್ ಅನ್ನೋ ಆಗೋದು. ಹಾಗಾಗಿ ಈ ಶಿರೋಬಾಧೆ ಅಂದರೆ ತಲೆನೋವು ಈ ರೀತಿ ಎಲ್ಲ ಕಿವಿ ಕಣ್ಣು ಸಮಸ್ಯೆಗಳು ಬರುವಂತಹ ಸಾಧ್ಯತೆ, ಸ್ವಲ್ಪ ಎಚ್ಚರವಾಗಿ ಇರಬೇಕಾಗುತ್ತೆ. ಚರ್ಮದ ರೋಗ ಮತ್ತು ಚರ್ಮದ ತೊಂದರೆಗಳು ಸಾಧ್ಯತೆಗಳು ಕೂಡ ಹೆಚ್ಚಾಗುತ್ತೆ. ಅದಕ್ಕೆ ನೀವು ಈ ಬ್ಯಾಲೆನ್ಸ್ ಅನ್ನೋದು ಮಾಡಬೇಕು. ಸರಿ, ಹಾಗಾದರೆ ಕುಜನ ವಿಚಾರ ನಾವು ನೋಡೋದಾದರೆ ಈ ಕುಜ ನಿಮಗೆ ತೃತೀಯಾಧಿಪತಿ ಮತ್ತು ದಶಮಾಧಿಪತಿ. ಇಲ್ಲಿ ನಾವು ನೋಡೋದಾದರೆ ಇಪ್ಪತ್ತೇಳನೇ ತಾರೀಕು ಬಂದು ಅಕ್ಟೋಬರ್ವರೆಗೆ ಅವರು ಭಾಗ್ಯಸ್ಥಾನದಲ್ಲೇ ಇರ್ತಾರೆ, ಸಾಧಾರಣ ಫಲ. ಈ ಕಡೆ ಬಂದರೆ ಐವತ್ತು ಪರ್ಸೆಂಟೇಜ್ ಅಂದರೆ ಪಾಸಿಟಿವ್, ಐವತ್ತು ನೆಗೆಟಿವ್. ಧೈರ್ಯನೂ ನಿಮಗೆ ಮತ್ತು ಹಾಗಾಗಿ ಭಯನೂ ಇರುತ್ತೆ. ಏನಪ್ಪ ಉತ್ತಮನೂ ಆಗಲ್ಲ, ಹಾಗಂತೂ ಕೆಳಗೂ ಬಿಡಲ್ಲ, ತಟಸ್ಥವಾಗಿರುತ್ತೆ. ಈ ಥರದ ಕಾಂಬಿನೇಷನ್ಸನ್ನು ನಾವು ಕಾಣ್ತೀವಿ. ಕುಜನಿಗೆ ಏನು ಪರಿಹಾರ ಬೇಕಿಲ್ಲ. ಈ ಮಾಸ ಹದಿನೆಂಟನೇ ತಾರೀಕಿನವರೆಗೂ ಫಲವಿರುತ್ತೆ. ಮನಸ್ಸಿಗೆ ಆನಂದ, ಯತ್ನ ಕಾರ್ಯಗಳಲ್ಲಿ ನಿಮಗೆ ಜಯಪ್ರಾಪ್ತಿ ಆಗುತ್ತೆ. ಈ ರೈತರಿಗೆ ಸಂತೋಷ ಪಡುವಂತಹ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಸಾಲ ಬಾಧೆಗಳು ಕೊಂಚ ಕಡಿಮೆ ಆಗ್ತಾ ಹೋಗುತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ ಕೂಡ ನೀವು ಇದನ್ನು ಎದುರಿಸ್ತೀರಾ ಅಂತಲೇ ಅನ್ಬಹುದು. ವ್ಯವಹಾರಗಳಲ್ಲಿ ಉತ್ತಮವಾದ ಲಾಭಾಂಶ ಪಡಿತೀರಾ. ಪಾಲುದಾರಿಕೆಯಲ್ಲಿ ನಿಮಗೆ ಸ್ವಲ್ಪ ಅಡಚಣೆ ಅನ್ನೋದು ಇರುತ್ತೆ. ಅದರಲ್ಲೂ ಕೂಡ ನೀವು ಈ ಉತ್ತಮ ಯಶಸ್ಸು ಅನ್ನೋದು ಗಳಿಸ್ತೀರಾ. ಇದನ್ನೆಲ್ಲ ನೀವು ಗಳಿಸಬೇಕು, ಜಯಿಸಬೇಕು ಅನ್ನೋದಾದರೆ ಆದಷ್ಟು ಜಾಗ್ರತೆಯಿಂದ ಹುಷಾರಾಗಿ ಇರಬೇಕು. ಮತ್ತು ಕೋರ್ಟು ಕಚೇರಿಗಳಲ್ಲಿ ಜಯಪ್ರಾಪ್ತಿ, ವೃತ್ತಿಪರ ಜೀವನದಲ್ಲಿ ನಿಮಗೆ ಸ್ಥಾನಪಲ್ಲಟ ಆಗುವ ಒಂದು ನಿರೀಕ್ಷೆ, ಆರೋಗ್ಯ ವೃದ್ಧಿ ಎರಡೂ ಕೂಡ ನಿಮಗೆ ಕಾಣ್ತೀರಾ. ಇಲ್ಲಿ ನಿಮಗೆ ಒಂದನೇ ತಾರೀಕು ಅಕ್ಟೋಬರ್ನಿಂದ ಹದಿನೇಳನೇ ತಾರೀಕಿನವರೆಗೆ ಕಾಣಬಹುದು. ಅದಾದ ನಂತರ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ, ಸಾಧಾರಣ ಫಲ. ಹಾಗಾದರೆ ಯಾವಾಗ ಇರುತ್ತೆ ಅಂತಂದರೆ ಸೂರ್ಯನಿಗೆ ಸಂಬಂಧಪಟ್ಟಂತಹ ಒಂದು ವಿಚಾರದಲ್ಲಿ ಸ್ವಲ್ಪ ನೆಗೆಟಿವ್ ಅನ್ನೋದು ಇರೋದ್ರಿಂದ ಈ ತಂದೆಗೆ ಸ್ವಲ್ಪ ಆರೋಗ್ಯ ಕೆಡುವಂತಹ ಸಾಧ್ಯತೆ ಇಲ್ಲಿ ಕಂಡುಬರುತ್ತೆ. ಈ ಸೂರ್ಯನಿಂದ ಎಫೆಕ್ಟ್ ಅನ್ನೋದು ಹಾಗೆ ಒಂದು ಸ್ವಲ್ಪ ಈ ಸೋಂಬೇರಿತನ ಹೆಚ್ಚು ಬರುವಂತಹ ಸಾಧ್ಯತೆಗಳು ಕಾಣುತ್ತೆ. ಯಾರನ್ನು ನಂಬಿಕೆಯಿಂದ ಹೋಗಬೇಡಿ, ನಂಬಿದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುವಂತಹ ಸಾಧ್ಯತೆ. ಇಲ್ಲಿ ನಂಬಿಕೆಯಿಂದ ಸ್ವಲ್ಪ ಮೋಸ ಹೋಗುವಂತಹ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಇಲ್ಲಿ ನೀವು ಜೀರ್ಣಕ್ರಿಯೆಯನ್ನು ಸ್ವಲ್ಪ ಹುಷಾರಾಗಿ ನೋಡಿಕೊಳ್ಬೇಕು. ಮತ್ತು ಈ ಜಪ, ಧ್ಯಾನ ಈ ರೀತಿ ಎಲ್ಲ ಮಾಡೋದ್ರಿಂದ, ಈ ಮೆಡಿಟೇಷನ್ ಹೆಚ್ಚಾಗಿ ಮಾಡೋದ್ರಿಂದ ಈ ತಿಂಗಳು ಮತ್ತಷ್ಟು ಶುಭ ಫಲಗಳು ನೀವು ಕಾಣ್ತೀರ. ಅಂದರೆ ಪ್ರಯಾಣ ಅಧಿಕವಾಗಿ ಇರುತ್ತೆ. ವಾಹನ ಚಾಲನೆಯಲ್ಲಿ ಸ್ವಲ್ಪ ಜಾಗೃತಿಯಾಗಿ ಇರತಕ್ಕಂಥದ್ದು ತುಂಬಾ ಒಳ್ಳೆಯದು, ಉತ್ತಮ. ಪ್ರತಿದಿನ ತಾಯಿಗೆ ನಮಸ್ಕಾರ ಮಾಡಿ ಹೊರಗಡೆ ಹೋಗಿ, ಖಂಡಿತ ನಿಮಗೆ ಒಳ್ಳೆಯ ಫಲ ಅನ್ನೋದು ದೊರಕುತ್ತೆ. ಕೆಲಸ ಕಾರ್ಯಗಳಲ್ಲಿ ಅಂದರೆ ಮೇಲಾಧಿಕಾರಿಗಳಿಂದ ಸ್ವಲ್ಪ ಕಿರುಕುಳ ಬರಬಹುದು. ಈ ರಾಜಕೀಯ ವ್ಯಕ್ತಿಗಳಿಗೆ ಸ್ವಲ್ಪ ತೊಂದರೆ ಅನ್ನೋದು ಆಗುತ್ತೆ. ಈ ಗೌರ್ನಮೆಂಟ್ ಉದ್ಯಮಿಗಳಿಗೆ ಸ್ವಲ್ಪ ತೊಂದರೆ ಅನ್ನೋದು ಕಾಣಿಸುತ್ತೆ. ನಿಮ್ಮ ವಸ್ತುಗಳು ನಿಮ್ಮಿಂದ ದೂರ ಆಗುವ ಸಾಧ್ಯತೆ. ಹಾಗಾಗಿ ನೀವು ಏನಪ್ಪ ಜಾಗರೂಕತೆಯಾಗಿ ಇರತಕ್ಕಂಥದ್ದು ಒಳ್ಳೆಯದು. ಈ ದೇವಸ್ಥಾನದ ದರ್ಶನಗಳು ತುಂಬಾ ಮಾಡಬೇಕಾಗುತ್ತೆ. ಆದಷ್ಟು ಬಡಬಗ್ಗರಿಗೆ ಈ ದಾನವನ್ನು ಮಾಡಿ, ಗುರುಗಳ ಆಶೀರ್ವಾದಗಳು ಚೆನ್ನಾಗಿ ಸಿಗುತ್ತೆ. ಸಾಧ್ಯವಾದಷ್ಟು ಈ ತಿಂಗಳು ನೀವು ಮಾಡಬೇಕಾಗಿರೋದು ಏನಪ್ಪ ಅಂತ ಅಂದರೆ ಶನಿ ಭಗವಾನರಿಗೆ ತೈಲಾಭಿಷೇಕ ತಿಂಗಳಿಗೊಮ್ಮೆ ಮಾಡಿಸಿ. ಮತ್ತು ನೀವು ಇಲ್ಲಿ ಗುರು ಸ್ತೋತ್ರವನ್ನು ಕೇಳಿ, ಕುಜ ಸ್ತೋತ್ರವನ್ನು ಕೇಳಿ, ಮತ್ತು ಸೂರ್ಯನಿಗೆ ಸೂರ್ಯ ನಮಸ್ಕಾರವನ್ನು ಮಾಡೋದ್ರಿಂದ ಎಲ್ಲವೂ ಕೂಡ ನಿಮಗೆ ಜಯ, ಸಿದ್ಧಿ, ಅದೃಷ್ಟ, ಪ್ರಗತಿ ಅನ್ನೋದು ಸಿಗುತ್ತೆ. ಈ ಕುಂಭ ರಾಶಿಯವರ ಈ ಮಾಸ ಭವಿಷ್ಯ ನಿಮಗೆ ಅಕ್ಟೋಬರ್ ತಿಂಗಳಿನದ್ದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.